ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ರಿ? ಆರಾಮದ್ರಿ? ನಾವು ಆರಾಮದಿ ನೋಡ್ರಿ. ಬನ್ರಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ.
ಮೆಲ್ಲಕ್ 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 ಮಾತಾಡ.
ಇವತ್ತು ನಮ್ಮ ಮಮ್ಮಿಯರು ಏನು ಸ್ಪೆಷಲ್ ಅಡುಗೆ ಮಾಡಕ್ತಾರಂತ ನೋಡೋಣ ಬರ್ರಿ. ಮಮ್ಮಿ, ಇವತ್ತು ಏನು ಸ್ಪೆಷಲ್ ಅಡುಗೆ?
ಇವತ್ತ ಏನೇನು ಸ್ಪೆಷಲ್ ಅಂತಂದ್ರೆ ಸೀಕರ್ಣಿ, ಚಪಾತಿ, ಹೆಸರುಬೇಳೆ ಪಲ್ಯ, ಅನ್ನ, ಸಾರು ನೋಡ್ರಿ. ಸೀಕರ್ಣಿ ಮಾಡಕತ್ತೀನಿ ನೋಡ್ರಿ.
ಸೀಕರಣೆ, ಸೀಕರಣೆ.
ಅದ್ರೊಳಗೆ ಚಪಾತಿ.
ಮಾವಿನ ಸೀಕರಣೆ.
ಮುಂಜಾನೆ ಅಪ್ಪ ಹಣ್ಣು ತೊಗೊಂಬಂದ. ಇವನ್ನೆಲ್ಲ ತೊಳೆದು ಇಟ್ಟಿನ್ರಿ, ಮತ್ತೆ ತೊಳೆದು ಇಟ್ಟಿಲ್ಲ ಅಂತ ಅನ್ಬೇಡ್ರಿ, ತೊಳೆದು.
ತೊಳೆದು ಇದು ಏನಂತ ಕೇರು ತೆಗೆದಿಟ್ಟಾರ ನೋಡ್ರಿ. ಚಪಾತಿ ಮಾಡಕತ್ತೀಯಾ ಈಗ? ಎಲ್ಲ ಬಿಸಿ ಬಿಸಿ ಚಪಾತಿ ರೆಡಿ ಆಗತ್ತವ್ರಿ. ಇಲ್ಲಿ ನೋಡ್ರಿ, ಮಸ್ತಾಗಿ ಸೀಕರಣೆ ರೆಡಿ ಆಗೈತಿ. ನೋಡ್ತಿದ್ರ ಹಂಗ ಬಾಯಾಗ ನೀರು ಬರ್ತಾರೆ, ಉಣ್ಬೇಕನ್ಸುತ್ತ. ಈಗ ನನ್ನ ಪ್ಲೇಟ್ ರೆಡಿ ಆಗೈತಿ. ಈಗ ನಮ್ಮ ಮಮ್ಮಿಯರು ಬಿಸಿ ಬಿಸಿ ಚಪಾತಿ ಮಾಡಿಕೊಡ್ತಾರೆ ನನಗೆ.
ನಾ ಸೀಕರ್ಣಿ ಚಲೋ ಅದಕ್ಕೆ ಮೂರು ಚಪಾತಿ ಉಂಡೆ ನೋಡ್ರಿ.
ಈ ಕಡೆ ಫೋನ್ ಹಿಡ್ಕೊ ಬಾ ಕುಂತ.
ನೋಡ್ರಿ ಸೀಕರಣೆ. ಹಾಂ, ಬಿಸಿ ಚಪಾತಿ, ಸೀಕರಣೆ.
ನೀವು ಬುಗುಣಿ ಎತ್ತಿಡು, ಎತ್ತಿಟ್ಟು ಉಂಡು ತೋರ್ಸು.
ನೋಡ್ರಿ, ಪಲ್ಯ ರೆಡಿ ಆಗೈತಿ.
ಎದ್ರ ಪಲ್ಯ ಹಾಕೋದು?
ಹೆಸರು ಬೇಳೆ ಪಲ್ಯ.
ಹೆಸರು ಬೇಳೆ ಪಲ್ಯ ರೆಡಿ ಆಗೈತೆ ನೋಡ್ರಿ.
ಇದು ಸಾಂಬಾರ್. ಹಾಂ, ಸರ್ತೈತ್ರಿ ಪ್ಲೇಟ್. ಸಾಂಬಾರು ಘಮ ಘಮ ಅನ್ನತೈತ್ರಿ. ಇದು ಚಪಾತಿ ಮತ್ತು ಇದು ರೈಸ್.
ರೈಸ್ ರೀ ಅದು.
ರೈಸ್ ಮತ್ತು ಬಿಸಿ ಬಿಸಿ ಚಪಾತಿ. ಈಗ ನನ್ನ ಪ್ಲೇಟ್ ರೆಡಿ ಆಗೈತ್ರಿ, ಊಟ ಮಾಡಮ್ ಬರ್ರಿ ಎಲ್ಲರೂ.
ನಮ್ಮ ಮಮ್ಮಿ ಏನಾರ ಮಾಡ್ರಿ ಎಷ್ಟು ಚಲೋ ಮಾಡಿರ್ತಾರೆ ನೋಡ್ರಿ. ಚಪಾತಿ ಯಾರ ಅಲ್ಲಿ ಸಿಂಪಲ್ ಆಗಿ ಏನು ಮಾಡಿದ್ರೆ ಅಷ್ಟು ಚಲೋ ಆಗಿರುತ್ತೆ ನೋಡ್ರಿ ಅಡಿಗೆ. ಅನ್ನ ಸಾಂಬಾರು ಆಗಲಿ ಎಷ್ಟು ಚಲೋ ಆಗಿರುತ್ತೆ ರೀ.
ಹೌದೌದಮ್ಮ. ಹ್ಞೂ, ಇದು.
ರೊಟ್ಟಿನೂ ಮಾಡಿರ್ತಾರೆ, ಅವು ಎಷ್ಟು ಚಲೋ ಆಗಿರ್ತಾವ್ರಿ. ಪಲ್ಯ, ರೊಟ್ಟಿ ಎಲ್ಲ ಎಷ್ಟು ಚಲೋ ಆಗಿರುತ್ತೆ ರೀ ನಮ್ಮ ಮಮ್ಮಿ ಮಾಡಿರೋದು.
ಬಿಸಿ ಬಿಸಿ ಅದ ನಾವು ಚಲೋ ಆಗೈತೆ ಚಿಕನ್.
ಹೇಳ್ಬಾರ್ದು ಅದನ್ನೇನ.
ಹೆಂಗ?
ನಾನು ಅದಕ್ಕೆ ಹಂಗೆ ಗಪ್ಪನೆ ಮಾಡಾಕತ್ತೀನಿ.
ಬಾಯಾಗಿಟ್ರೆ ಕರಗಬೇಕಂತ ಚಪಾತಿ ರೀ, ರುಚಿ ರುಚಿ ಸೀಕರ್ಣಿ.
ಯಾರಿಗಿಷ್ಟ ನಮ್ಮ ಮನೆಗೆ ಬರ್ರಿ.
ನಮ್ಮ ಮಮ್ಮಿ ಮಾಡಿಕೊಡ್ತಾರೆ ಬಿಸಿ ಬಿಸಿ ಚಪಾತಿ.
ಈಗ ಮಾನೆ ಹಣ್ಣಿನ ಸೀಸನ್ ಐತ್ರಿ. ಮಾವಿನಕಾಯಿ ಮಾನೆ ಹಣ್ಣಿನ ಸೀಕರ್ಣಿ ಇಷ್ಟ ಆದ್ರೆ ನಮ್ಮ ಮನೆಗೆ ಬರ್ರಿ.
ಬಿಸಿ ಬಿಸಿ ಚಪಾತಿ, ಮಾವಿನ ಹಣ್ಣಿಂದ ಸೀಕರ್ಣಿ, ಅನ್ನ ಸಾಂಬಾರು ಅಷ್ಟು ನಮ್ಮ ಮಮ್ಮಿಯಾರ ಮಾಡಿಕೊಡ್ತಾರ್ರಿ. ಈ ಕಡೆ ಇನ್ನ ಇದೊಂದು
ಅಂದ್ರೆ ಯಾರಿಗೆ ಇಷ್ಟ ಇಲ್ಲ?
ಇವೆರಡು ರೆಡಿ ಹಾಕೊಂತಾವ್ರಿ.
ಸೂಪರ್ ಸೂಪರ್ ಚಪಾತಿ ಶ್ರೀಕರ್ಣಿ.
ಈ ಮಾನೆ ಹಣ್ಣಿನ ಸೀಸನ್ ಅಲ್ಲ, ಯಾವ ಹಣ್ಣಿನ ಸೀಸನ್ ಇರುತ್ತೆ ಆ ಹಣ್ಣು ತಿಂದು ಬಿಡ್ಬೇಕು.
ಅಂದ್ರನ ಚಲೋ.
ಹಾಕ್ಲಿಲ್ಲ.
ಇದು ಸೀಕರ್ಣಿನ ಇದು ಚಪಾತಿ ಒಳಗೆ ಉಣ್ಬೋದ್ರಿ, ಮತ್ತು ಶಾವ್ಗೆ ಒಳಗೆ ಉಣ್ಬೋದ್ರಿ, ಮತ್ತು ಹೋಳಿಗೆ ಒಳಗೆ ಉಣ್ಬೋದ್ರಿ. ಹಂಗಾನು ಹಂಗ ಕುಡಿಯಕಂತ್ರು ಸೂಪರ್ ಆಗ್ತದ ಮಮ್ಮಿ.
ಈ ಬರ್ರಿ ಹೊರಗೆ ಹೋಗಮ್ರಿ. ಸಿದ್ದು ಇಲ್ಲ. ಚಪಾತಿ ಸೀಕರ್ಣಿ ಎಲ್ಲ ಊಟ ಮಾಡಿ ಈಗ ಅನ್ನ ಸಾಂಬಾರು ಊಟ ಮಾಡಾಕ್ತೇನೆ. ಹೆಂಗಾಗಿ ಸಿತ್ತು ಅನ್ನ ಸಾಂಬಾರು? ಚಲೋ ಆಗಿತ್ತಾ? ಸೀಕರ್ಣಿ, ಚಪಾತಿ ಎಲ್ಲ ಚಲೋ ಆಗಿತ್ತಾ?
ಚಿಕನ್ನಾಗ ಎರಡು ಬೆಲ್ಲದ ಉಂಡು ಇವು ಬಂದವು.
ಈಗ ನೋಡ್ರಿ, ಬಟ್ಟೆ ಎಲ್ಲ ತೊಳೆದಾಕಿವ್ರಿ. ನಾನು ನಾವೆಲ್ಲರೂ ತೊಳೆದಾಕಿವಿ ನೋಡ್ರಿ. ಇವತ್ತಿನ ವಾತಾವರಣ ಈ ಥರ ಐತೆ ನೋಡ್ರಿ. ಬಿಸಿಲು ಅದೆಲ್ಲ ಐತ್ರಿ ಇವತ್ತು. ಕಾಲು ಸುಡ್ತಾವ್ರಿ, ಇಲ್ಲಿ ನಿಂದ್ರಕ್ಕಾಗಲ್ಲ, ಅಷ್ಟು ಸುಡ್ತಾವ ನೋಡ್ರಿ ಕಾಲು. ಇವೆಲ್ಲ ಬಂಡಿ ಸುಡ್ತಿರ್ತಾವ್ರಿ ಇವು ನೋಡ್ರಿ. ಬಟ್ಟೆ ಎಲ್ಲ ತೊಳೆದಾಕಿವ್ರಿ. ನೋಡ್ರಿ.
ಈ ಬರ್ರಿ, ಒಳಗೆ ಹೋಗೋಣ್ರಿ.
ಅನ್ನ ಉಣ್ಣಕತ್ತಿ ಅಮ್ಮ?
ಹಾಂ, ಅನ್ನ ಸಾಂಬಾರು ಮತ್ತು ಒಂದು ಸ್ವಲ್ಪ ಪಲ್ಯ.
ಉಪ್ಪಿನಕಾಯಿ, ಶೇಂಗಾ ಪುಡಿ ಹಾಕ್ಯಂದ ನೋಡ್ರಿ.
ಸಿಗ್ತೈತ್ರಿ.
ಹ್ಞೂ.
ಊಟ ಮಾಡಕ್ಕೆ ಎಲ್ಲರೂ ಬರ್ರಿ ನಮ್ಮ ಮನೆಗೆ. ಚಪಾತಿ ಸೀಕರಣೆ ಅಂಗ್ರ ಸೂಪರಾಗಿತ್ತು. ಊಟ ಮಾಡಿದ್ನಿ. ಈಗ ಅನ್ನ ಸಾಂಬಾರು ಊಟ ಮಾಡಕತ್ತೀನಿ ನೋಡ್ರಿ.
ಹ್ಞೂ.
ಹ್ಞೂ.
ಸೂಪರ್.
ಹ್ಞೂ.